ನಮಸ್ಕಾರ ವೀಕ್ಷಕರೇ. ಅಭಿಮಾನಿಗಳು ಅಭಿಮಾನಿಗಳಾಗಿರಬೇಕು, ಅಂಧ ಅಭಿಮಾನಿಗಳಾಗಿರಬಾರ್ದು. ನಾನು ನೇರವಾಗಿ ದರ್ಶನ್ ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ. ಕೆಲವು ಕೆಲವೇ ಕೆಲವು ಅಂಧಾಭಿಮಾನಿಗಳಿದ್ದಾರೆ, ಎಲ್ಲರೂ ಅಲ್ಲ. ಕೆಲವೇ ಕೆಲವು ಅಂಧಾಭಿಮಾನಿಗಳು ಇವತ್ತೇನು ಮಾಡ್ತಾ ಇದ್ದಾರೆ ಅಂದರೆ, ಸೋಷಲ್ ಮೀಡಿಯಾದಲ್ಲಿ ಹೊರಗಡೆ ಭಯ ಹುಟ್ಟಿಸ್ತಾ ಇದ್ದಾರೆ. ಅಂದರೆ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡೋದು, ಕೆಟ್ಟ ಕೆಟ್ಟದಾಗಿ ಪೋಸ್ಟ್ಗಳಾಗೋದು, ಕೆಟ್ಟ ಕೆಟ್ಟದಾಗಿ ಮಾತಾಡೋದು. ಯಾಕಂದರೆ ಈಗ ದರ್ಶನ್ ಅವರು ಆರೋಪಿ ಅಷ್ಟೇ. ದರ್ಶನ್ ಅವರು ಅಪರಾಧಿನೋ ನಿರಪರಾಧಿನೋ ಅನ್ನೋದು ನಾವು ಯಾರೂ ಹೇಳೋದಕ್ಕಾಗೋದಿಲ್ಲ, ಅದು ನ್ಯಾಯಾಲಯ ತೀರ್ಮಾನ ಕೊಡುತ್ತೆ. ಅದರಿಂದ ನಾನು ಹೇಳೋದು ಅಭಿಮಾನಿಗಳಿಗೆ, ಈಗ ಮೊನ್ನೆ ನೋಡಿದ್ರಿ ಪೊಲೀಸ್ ಸ್ಟೇಷನ್ ಹತ್ರ, ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹತ್ರ ಬಾಯಿಗೆ ಬಂದಾಗ ಮಾತಾಡೋದು. ಬ ಹೇಗಂದರೆ ನೀವು ಅಂಕು ಏನೋ ನಮ್ಮ ಬಾಸ್ ಹೊರಗಡೆ ಬರಲಿ, ನಮ್ಮ ಬಾಸ್ ಹೊರಗಡೆ ಬರಲಿ, ಹೊರಗಡೆ ಬಂದ ತಕ್ಷಣವೇ ಹಿಂದಿನ ದಿವಸನೇ ಖಾಲಿ ಮಾಡಿಬಿಡ್ಬೇಕು. ಅದು ಯಾರು ಖಾಲಿ ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಆಮೇಲೆ ಶ್ ಏನು ಯಥೇಚ್ಛ ಬಾಯಿ ಬಂದಂಗೆ ಮಾತಾಡ್ತಾಯಿದ್ದೀರ ಅಂದರೆ ದರ್ಶನ್ ಅವರು ಈ ಅಂಧ ಅಭಿಮಾನಿಗಳಿಗೆ ಇದೇನೇ ಹೇಳ್ಕೊಟ್ಟಿರೋದು? ಅವ್ರು ಯಾವತ್ತಾರ ಈ ಥರ ಮಾತಾಡಿ ಅಂತ ಹೇಳ್ಕೊಟ್ಟಿದ್ದಾರಾ? ಹೀಗೆ ಮಾತಾಡಿ ಮಾತಾಡಿ ದರ್ಶನ್ ಅವರ ಗೌರವಕ್ಕೆ ಧಕ್ಕೆ ತರ್ತಾ ಇದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ಯಾರು ಮಾತಾಡಿ ಎಲ್ಲರೂ ಅಮ್ಮನ್ನು ಅಕ್ಕನ್ನು ಬೋಳಿ ಮಗ, ಅದು ಹೇಳಬಾರ್ದು ಮಾತುಗಳು, ಆ ಥರ ಮಾತುಗಳಾಡ್ತಾರೆ. ಅದ್ರ ಜೊತೆ ಕಾಮೆಂಟ್ ಕಾಮೆಂಟ್ಗಳು ಹಂಗೆ ಮಾಡ್ತೀರಾ. ದಯಮಾಡಿ ಈ ಥರದ್ದೆಲ್ಲ ಮಾಡಬೇಡಿ, ಯಾಕಂದರೆ ದರ್ಶನ್ ಅವ್ರಿಗೆ ತೊಂದರೆ ಆಗುತ್ತೆ. ನೋಡಿ ಜೈಲ್ ಹತ್ರ, ಆ ಜೈಲ್ ಹತ್ರ ಹೋಗೋದು ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಒಳ ಏನು ಏನು ಅದೇನು ಅತ್ತೆ ಮಾವ ಮನೆ ಮಾನವ ಮಾವಿನ ಮನೆನ ಒಳಗಡೆ ಹೋದ ತಕ್ಷಣ ಬಿಟ್ಬಿಡೋದಕ್ಕೆ ಜನರಲ್ ನಾಲೆಡ್ಜ್ ಅದು. ನೀವು ಅಲ್ಲೋಗಿ ದೊಂಬಿ ಮಾಡೋದು, ಗಲಾಟೆ ಮಾಡೋದು, ನಾವು ನೋಡಬೇಕು ಅಂತ ಅಲ್ಲಿ ಹಠ ಹಿಡಿಯೋದು ಬಿಡೋಕ್ಕಾಗುತ್ತಾ? ಬಿಡೋಕ್ಕಾಗಲ್ಲ. ಅದಕ್ಕೆ ಆದ ಕಾನೂನುಗಳಿದೆ. ನೀವು ಈ ಥರ ಅಭಿಮಾನಿಗಳು, ನಾನು ಹೇಳೋದು ಅಂಧ ಅಭಿಮಾನಿಗಳು ಈ ಥರ ಹೋಗಿ ಗಲಾಟೆ ದೊಂಬಿ ಮಾಡ್ತಾಯಿದ್ರೆ ಖಂಡಿತ ದರ್ಶನ್ ಅವ್ರಿಗೆ ತೊಂದರೆ ಆಗುತ್ತೆ. ಇದೆಲ್ಲ ಗಮನಿಸ್ತಾ ಇರುತ್ತೆ ಪೊಲೀಸ್ ಇಲಾಖೆ, ನ್ಯಾಯಾಲಯ ಇದನ್ನು ಗಮನಿಸ್ತಾ ಇರುತ್ತೆ ಅಭಿಮಾನಿಗಳ ಮೇಲೆ. ಈಗ ಆಲ್ರೆಡಿ ಅಭಿಮಾನಿಗಳು, ಕೆಲವು ಅಭಿಮಾನಿಗಳು ಮಾತಾಡ್ದವ್ರನ್ನ ಸ್ಟೇಷನ್ಗೆ ಕರ್ಕೊಂಡೋಗಿ ಎಫ್ ಐ ಆರ್ ಆಗಿದೆ. ಇದು ಬೇಕಾ? ಯಾಕಂದರೆ ನಾವು ಅಭಿಮಾನಿಗಳು ಗೌರವಿಸ್ಬೇಕು, ಎಲ್ಲ ನಟರನ್ನು ಗೌರವಿಸ್ಬೇಕು. ಅಭಿಮಾನ ಒಬ್ಬರ ಮೇಲೆ ಇಟ್ಕೋಬೇಕು. ಓಕೆ, ನಾವು ಪಟಾಕಿ ಹೊಡೆಯೋದು, ಹಾಲಿನ ಅಭಿಷೇಕ ಮಾಡೋದು, ಹಾರ ಹಾಕೋದು, ಓಕೆ, ಅದೆಲ್ಲ ನಮ್ಮ ಬಾಸು, ನಮ್ಮ ಗುರುಗಳು, ನಮ್ಮ ನನ್ನ ಸ್ಟಾರು, ಅದು ಮಾಡಿ ಸಂತೋಷ, ಯಾರೂ ಬೇಡ ಅನ್ನಲ್ಲ. ಆದರೆ ನೀವು ಮಾಡತಕ್ಕಂಥ ಕೆಲಸಗಳಿದೆಯಲ್ಲ, ಮಾತುಗಳು, ಆ ಬರಹಗಳು, ಕಾಮೆಂಟುಗಳು, ನೀವು ಮಾತಾಡೋದು ಖಂಡಿತ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಅವೇರ್ನೆಸ್ ಆಗ್ತಾ ಇದೆ ಅಂದರೆ, ಕೆಟ್ಟ ಕೆಟ್ಟ ಮಾತುಗಳು ಮಾತಾಡ್ತೀರಾ ಅಂದರೆ ಏನಾಗ್ತಿದೆ ಅಂದರೆ ದರ್ಶನ್ ಅವ್ರಿಗೆ ಇದೊಂದು ಧಕ್ಕೆ ತರುವಂಥ ಕೆಲಸಗಳು ಮಾಡ್ತಾಯಿದ್ದೀರಾ ಅಂಧ ಅಭಿಮಾನಿಗಳು. ದಯವಿಟ್ಟು ಈ ಥರ ಮಾಡಬೇಡಿ, ಯಾಕಂತಂದರೆ ನಿಮಗೆ ತೊಂದರೆ ಆಗುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ನಿಮಗೆ ಒಂದು ಕಣ್ಣಿಡ್ತಾರೆ.
ನಿಮಗೆ ಖಂಡಿತ ಅಭಿಮಾನಿಗಳು ಹೇಳ್ತಿದ್ದೀನಿ, ತೊಂದರೆ ಮಾಡ್ಕೋತಾ ಇರಾ, ಈ ತೊಂದರೆಗೆ ಒಳಗಾಗಬೇಡಿ. ಓಕೆ, ಅಭಿಮಾನ ಇರ್ರಿ. ನೀವೇನು ಮಾಡಬೇಕು ಅಂದರೆ, ಈಗ ಆಗೋಗಿದೆ, ಅಪರಾಧಿನೋ ನಿರಪರಾಧಿನೋ ಅಂತ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಆದರೆ ನಾವೇನು ಮಾಡಬೇಕು? ಅಭಿಮಾನಿಗಳು ಪ್ರೇಯರ್ ಮಾಡಬೇಕು. ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗೋದು, ಹರಕೆ ಹೊತ್ಕೊಳ್ಳೋದು, ಏನು ಆಗೋಗಿದೆಪ್ಪ ದಯವಿಟ್ಟು ಏನು ಆಗದೆ ಇರೋ ಥರ ದರ್ಶನ ಹೊರಗಡೆ ಬರಲಪ್ಪ ಅಂತ ಒಂದು ಬೇಡಿಕೆ ಇಟ್ಕೋಬೇಕು. ಅದು ಯಾವುದು ಯಾರೂ ಮಾಡ್ತಾಯಿಲ್ಲ. ಎಲ್ಲ ಬರೇ ಏನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಬೈಯೋದು, ಅದು ಯಾರಿಗೆ ಬೈತಾ ಇದ್ದೀರ ಅಂತ ಗೊತ್ತಾಗ್ತಾ ಇಲ್ಲ. ಯಾರೊಬ್ಬರು ಟಾರ್ಗೆಟ್ ಮಾಡೋದು, ಬೈಯೋದು. ಅವಾಗ ಏನಾಗ್ತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋರಿಗೆ ಏನಪ್ಪ ದರ್ಶನ್ ಅಭಿಮಾನಿಗಳು ಈ ಥರ ಮಾತಾಡ್ತಾರೆ, ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ನಡ್ಕೋತಾರೆ ಅನ್ನೋ ಥರ ಬರುತ್ತೆ. ಇದು ದರ್ಶನ್ ಅವ್ರಿಗೆ ಧಕ್ಕೆ ಆಗೋವಂಥ ಕೆಲಸಗಳು ಮಾಡ್ತಾಯಿದ್ದೀರಾ ನೀವು. ನೀವು ಅಂದ್ಕೊಂಡಿದ್ದೀರಾ ನಾವೆಲ್ಲ ಹೋಗಿ ದೊಂಬಿ ಮಾಡಿಬಿಟ್ರೆ, ನಿಂತ್ಕೊಂಡ್ಬಿಟ್ರೆ, ಗಲಾಟೆ ಮಾಡಿಬಿಟ್ರೆ ದರ್ಶನ್ ಬಿಟ್ಬಿಡ್ತಾರೆ ಅಂತ. ಅದು ತಪ್ಪು. ಯಾಕಂದರೆ ಅದು ಕೋರ್ಟು, ನ್ಯಾಯಾಲಯ, ಪೊಲೀಸ್ ಇಲಾಖೆ ಅದೆಲ್ಲ ಇರುತ್ತೆ. ದಯವಿಟ್ಟು ಗಮನದಲ್ಲಿಟ್ಕೊಂಡು ಅಭಿಮಾನಿಗಳು, ದಯವಿಟ್ಟು ಅಂಧ ಅಭಿಮಾನಿಗಳಿಗೆ ನಾನು ಹೇಳೋದು, ಯಾಕಂದರೆ ದರ್ಶನ್ ಅಭಿಮಾನಿಗಳು ಎಲ್ಲರೂ ಅಂಧ ಅಭಿಮಾನಿಗಳು ಅಂತ ಹೇಳಲ್ಲ, ಅದರಲ್ಲಿ ಒಳ್ಳೆ ಜನನೂ ಇದ್ದಾರೆ. ಅಂಧ ಅಭಿಮಾನಿಗಳಿಗೆ ಹೇಳೋದು, ನೀವು ಸುಮ್ಮ ಸುಮ್ಮನೆ ಏನೇನೋ ತಲೆಯಲ್ಲಿ ಇಟ್ಕೊಂಡು ಯಾರೋ ಒಂದು ನಾಲ್ಕು ಜನ ಜೊತೆಲಿದ್ದಾರೆ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಮಾತಾಡಬೇಡಿ. ತುಂಬ ಸ್ಟ್ರಿಕ್ಟ್ ಇದೆ ಪೊಲೀಸ್ ಕಾನೂನು ಎಲ್ಲ. ಈಗ ನೋಡಿ, ಎಲ್ಲ ಹುಡುಕ್ತಾ ಇದ್ದಾರೆ, ಯಾರ್ಯಾರು ಮಾತಾಡಿದ್ರು ಅವ್ರನ್ನೆಲ್ಲ ಹುಡುಕಿ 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 ಎಫ್ I R ಹಾಕ್ತಾ ಇದ್ದಾರೆ. ತೊಂದರೆ ನಿಮಗಾಗುತ್ತೆ, ಅವಾಗ ಯಾರೂ ಬರೋದಿಲ್ಲ. ನಾನು ಹೇಳ್ತೀನಲ್ಲ, ಪ್ರೇಯರ್ ಮಾಡಿ, ದೇವಸ್ಥಾನಗಳು ಹೋಗಿ ಹರಕೆ ಹೊತ್ಕೊಳ್ಳಿ. ಈ ಕೆಲಸ ಇಂಥ ಕೆಲಸ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿ. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಗಲಾಟೆ ಮಾಡ್ತಾಯಿದ್ರೆ ಅದು ತಪ್ಪು. ಆದರೆ ಅದಕ್ಕೆ ಆದ ಕಾನೂನಿದೆ. ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಬರುತ್ತೋ, ಅವರೀಗ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ, ನಿರಪರಾಧಿ ಅಲ್ಲ. ಈಗಾಗಲೇ ಏನೇನಾಗುತ್ತೋ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ನಾವು ಈಗಲೇ ಏನೇನೋ ಮಾತಾಡೋಕ್ಕೆ ಹೋಗಿ ನಾವು ಸಿಗಾಕೊಳ್ಳೋದು ಬೇಡ. ನಾನು ಹೇಳೋದು ಅಭಿಮಾನಿಗಳಿಗೆ, ದಯವಿಟ್ಟು ಸುಮ್ಮನಿರಿ, ಶಾಂತವಾಗಿರ್ರಿ, ಶಾಂತವಾಗಿ ನೀವು ಪ್ರೇಯರ್ ಮಾಡಿ. ನೀವು ಸುಮ್ಮ ಸುಮ್ಮನೆ ಹೋಗಿ ಜೈಲಲ್ಲಿ ಜೈಲು ಮುಂದೆ ನಿಂತ್ಕೊಳ್ಳೋದು, ಸ್ಟೇಷನ್ಗಳ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಗಲಾಟೆ ಮಾಡೋದು, ಅಲ್ಲಿ ನಿಮ್ಮ ಬಾಯಿ ಬಂದಂಗೆ ಮಾತಾಡೋದು, ದಯವಿಟ್ಟು ಈ ಕೆಲಸ ಮಾಡಬೇಡಿ. ಈ ಕೆಲಸ ಮಾಡೋದ್ರಿಂದ ಖಂಡಿತ ದರ್ಶನ್ ಅವ್ರಿಗೆ ತೊಂದರೆ ಆಗುತ್ತೆ. ನಿಮ್ಮಿಂದ, ಅಂಧ ಅಭಿಮಾನಿಗಳಿಂದ ದರ್ಶನ್ ಅವ್ರಿಗೆ ತೊಂದರೆ ಆಗುತ್ತೆ. ಈ ಕೆಲಸ ದಯವಿಟ್ಟು ಮಾಡಬೇಡಿ. ಇದು ನಿಮಗೆ ನಾನು ಹೇಳ್ತಾ ಇರೋ ಕಿವಿ ಮಾತು. ಇದ್ರ ಮೇಲೂ ನೀವು ಮಾಡ್ತಾ ಮಾತ್ರ ಮಾಡ್ತೀನಿ ಅಂತಂದರೆ ಅದು ಬೇರೆ ಥರದ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಯಾರು ಗಲಾಟೆ ಮಾಡಬೇಡಿ, ಶಾಂತವಾಗಿರ್ರಿ.